ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಥ್ಯಾಂಕ್ ಯು ಫಾರ್ ದೋಸ್ ಹ್ಯಾವ್ subscribed ಮೈ ಚಾನಲ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಚಿಕ್ಕ ವಾಕ್ಯಗಳನ್ನು ನೋಡೋಣ ನಾವು ಇದನ್ನು ಸಲ ಕೇಳಿಸ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಾವು ಈಸಿಯಾಗಿ ಸುಲಭವಾಗಿ ಇಂಗ್ಲೀಷನ್ನ ನಾವು ಮಾತಾಡ್ಬೋದು ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಮಾಡೋಣ ಮೊದಲಿಗೆ ನಿಮಗೆ ಕೆಲಸ ಇದೆಯಾ ಅಂದರೆ ಡು ಯು ಹ್ಯಾವ್ ವರ್ಕ್ ಡು ಯು ಹ್ಯಾವ್ ವರ್ಕ್ ನೆಕ್ಸ್ಟ್ ಸೆಂಟೆನ್ಸ್ ನಾಳೆ ನಮ್ಮ ಮನೆಗೆ ಬನ್ನಿ ಅಂದರೆ ಕಮ್ ಟು ಮೈ ಹೋಮ್ ಟುಮಾರೋ ಕಮ್ ಟು ಮೈ ಹೋಮ್ ಟುಮಾರೋ ನೀನು ಯಾವ ಶಾಲೆಯಲ್ಲಿ ಓದುತ್ತಿದ್ದೀಯಾ ಅಂದರೆ ವಿತ್ ಸ್ಕೂಲ್ ಡು ಯು ಸ್ಟಡಿ ಇನ್ ವಿತ್ ಸ್ಕೂಲ್ ಡು ಯು ಸ್ಟಡಿ ಇನ್ ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ ದಯವಿಟ್ಟು ಅಲ್ಲಿ ನಿಂತುಕೊಳ್ಳಿ ಅಂದರೆ ಪ್ಲೀಸ್ ಸ್ಟ್ಯಾಂಡ್ ದೇರ್ ಪ್ಲೀಸ್ ಸ್ಟ್ಯಾಂಡ್ ದೇರ್ ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಂದರೆ ವಾಟ್ ಟೈಮ್ ಡು ಯು ವೇಕ್ ಅಪ್ ಇನ್ ದ ಮಾರ್ನಿಂಗ್ ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಡೇಳ್ತೀರಾ ಅಂದರೆ ವಾಟ್ ಟೈಮ್ ಡು ಯು ವೇಕ್ ಅಪ್ ಇನ್ ದ ಮಾರ್ನಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ನೀವು ಎಷ್ಟು ವರ್ಷಗಳಿಂದ ಇಲ್ಲಿದ್ದೀರಿ ಹೌ ಮೆನಿ ಇಯರ್ಸ್ ಯು ಆರ್ ಹಿಯರ್ ಹೌ ಮೆನಿ ಇಯರ್ಸ್ ಯು ಆರ್ ಹಿಯರ್ ನಿಮ್ಮ ಊಟ ಆಯಿತ ಡಿಡ್ ಯು ಹ್ಯಾವ್ ಲಂಚ್ ಡಿಡ್ ಯು ಹ್ಯಾವ್ ಲಂಚ್ ಅವರನ್ನು ಕರೆಯಿರಿ ಅಂದರೆ ಕಾಲ್ದೆಮ್ ಕಾಲ್ದೆಮ್ ಮೇಣದ ಬತ್ತಿಯನ್ನು ಹಚ್ಚು ಅಂದರೆ ಲೈಟ್ ದ ಕ್ಯಾಂಡಲ್ ಲೈಟ್ ದ ಕ್ಯಾಂಡಲ್ ಅವನು ತುಂಬ ಚೆನ್ನಾಗಿ ಹಾಡುತ್ತಿದ್ದಾನೆ ಅಂದರೆ ಹೀ ಇಸ್ ಸಿಂಗಿಂಗ್ ವೆರಿ ವೆಲ್ ಹೀ ಇಸ್ ಸಿಂಗಿಂಗ್ ವೆರಿ ವೆಲ್ ನಾನು ಬಟ್ಟೆ ಒಗೆಯುತ್ತಿದ್ದೇನೆ ಅಂದರೆ ಐ ಎಮ್ ವಾಷಿಂಗ್ ದ ಕ್ಲೋತ್ಸ್ ಐ ಎಮ್ ವಾಷಿಂಗ್ ದ ಕ್ಲೋತ್ಸ್ ನೆಕ್ಸ್ಟ್ ಸೆಂಟೆನ್ಸ್ ನೀನು ಯಾವಾಗ ಬರ್ತೀಯಾ ಅಂದರೆ ವೆನ್ ವಿಲ್ ಯು ಕಮ್ ವೆನ್ ವಿಲ್ ಯು ಕಮ್ ಆ ಮಗು ತುಂಬ ಅಳುತ್ತಿದೆ ಅಂದರೆ ದ ಚೈಲ್ಡ್ ಈಸ್ ಕ್ರಯಿಂಗ್ ಅ ಲಾಟ್ ದ ಚೈಲ್ಡ್ ಈಸ್ ಕ್ರೈಯಿಂಗ್ ಅ ಲಾಟ್ ನನ್ನ ತಾಯಿ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದಾರೆ ಅಂದರೆ ಮೈ ಮದರ್ ಈಸ್ ವರ್ಕಿಂಗ್ ಆ್ಯಸ್ ಎ ನರ್ಸ್ ಮೈ ಮದರ್ ಈಸ್ ವರ್ಕಿಂಗ್ ಆ್ಯಸ್ ಎ ನರ್ಸ್ ಅವರು ಆಸ್ಪತ್ರೆಗೆ ಹೋಗಿದ್ದಾರೆ ಅಂದರೆ ಶಿವೆಂಟು ಆಸ್ಪಿಟಲ್ ಶಿವೆಂಟು ಆಸ್ಪಿಟಲ್ ನಾನು ನಾಳೆ ಬರುತ್ತೇನೆ ಅಂದರೆ ಐ ವಿಲ್ ಕಮ್ ಟುಮಾರೋ ಐ ವಿಲ್ ಕಮ್ ಟುಮಾರೋ ಅವಳು ತುಂಬ ಓದುತ್ತಾಳೆ ಅಂದರೆ ಶಿ ಸ್ಟಡೀಸ್ ಲಾಟ್ ಶಿ ಸ್ಟಡೀಸ್ ಲಾಟ್ ನಿಮ್ಮ ಹತ್ತಿರ ಪೆನ್ನು ಇದೆಯಾ ಅಂದರೆ ಡು ಯು ಹ್ಯಾವ್ ಪೆನ್ ಡು ಯು ಹ್ಯಾವ್ ಪೆನ್ ನಿಮಗೆ ಇದರ ಅಗತ್ಯವಿದೆಯಾ ಅಂದರೆ ಇಸ್ ಇಟ್ ನೆಸಸರಿ ಫರ್ ಯು ಈಸ್ ಇಟ್ ನೆಸೆಸರಿ ಫರ್ ಯು ಏನು ನಡೀತಾ ಇದೆ ಅಂದರೆ ವಾಟ್ ಈಸ್ ಗೋಯಿಂಗ್ ಆನ್ ವಾಟ್ ಈಸ್ ಗೋಯಿಂಗ್ ಆನ್ ಬೇಗ ಹುಷಾರಾಗು ಅಥವಾ ಬೇಗ ಹುಷಾರಾಗಿ ಅಂದರೆ ವೆಲ್ ಸೂನ್ ಗೆಟ್ ವೆಲ್ ಸೂನ್ ನನಗೆ ನಿಜ ಹೇಳು ಅಂದರೆ ಟೆಲ್ ಮಿ ಟ್ರೂತ್ ಟೆಲ್ ಮೀ ದ ಟ್ರೂತ್ ನನಗೆ ಅದು ವಾಪಸ್ ಬೇಕು ಅಂದರೆ ಐ ವಾಂಟ್ ಇಟ್ ಬ್ಯಾಕ್ ಐ ವಾಂಟ್ ಇಟ್ ಬ್ಯಾಕ್ ನೋವು ಈಗ ಹೊರಟು ಹೋಗಿದೆ ಅಂದರೆ ದ ಪೇನ್ ಹ್ಯಾಸ್ ಗಾನ್ ನೌ ದ ಪೇನ್ ಹ್ಯಾಸ್ ಗಾನ್ ನೌ ನಾನು ಶೀಘ್ರದಲ್ಲೇ ಉತ್ತರಿಸುತ್ತೇನೆ ಅಂದರೆ ಐ ವಿಲ್ ಆನ್ಸರ್ ಶಾರ್ಟ್ಲಿ ಐ ವಿಲ್ ಆನ್ಸರ್ ಶಾರ್ಟ್ಲಿ ನಾನು ಅದನ್ನು ಹೇಳಿಲ್ಲ ಅಂದರೆ ಐ ಡಿಡ್ ನಾಟ್ ಸೇ ದಟ್ ಐ ಡಿಡ್ ನಾಟ್ ಸೇ ದಟ್ ನನ್ನ ಬಗ್ಗೆ ಕೂಡ ಯೋಚಿಸು ಅಂದರೆ ಥಿಂಕ್ ಅಬೌಟ್ ಮೀ ಟೂ ಥಿಂಕ್ ಅಬೌಟ್ ಮೀ ಟೂ ಅವನು ನಿನ್ನಂತೆ ಕಾಣುತ್ತಾನೆ ಅಂದರೆ ಹಿ ಲುಕ್ಸ್ ಲೈಕ್ ಯು ಹೀ ಲುಕ್ಸ್ ಲೈಕ್ ಯು ಅದನ್ನೇ ನಾನು ಯೋಚಿಸುತ್ತಿದ್ದೆ ಅಂದರೆ ದಟ್ಸ್ ವಾಟ್ ಐ ವಾಸ್ ಥಿಂಕಿಂಗ್ ದಟ್ಸ್ ವಾಟ್ ಐ ವಾಸ್ ಥಿಂಕಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ನನ್ನ ಫೋನ್ ರಿಂಗ್ ಆಗ್ತಿದೆ ಅಂದರೆ ಮೈ ಫೋನ್ ಈಸ್ ರಿಂಗಿಂಗ್ ಮೈ ಫೋನ್ ಈಸ್ ರಿಂಗಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ಯಾರದು ಅಂದರೆ ಹು ಈಸ್ ದಟ್ ಹು ಈಸ್ ದ್ಯಾಟ್ ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ ನಿನಗೆ ನನ್ನ ಮಾತು ಕೇಳಿಸ್ತಾ ಇದೆಯಾ ಅಂದರೆ ಕೆನ್ ಯು ಹಿಯರ್ ಮೀ ಕೆನ್ ಯು ಹಿಯರ್ ಮೀ ನೆಕ್ಸ್ಟ್ ನಿಮ್ಮ ಫೋಟೋ ನನಗೆ ಇಷ್ಟವಾಗಿದೆ ಅಂದರೆ ಐ ಲೈಕ್ ಟ್ಯುವರ್ ಫೋಟೋ ಐ ಲೈಕ್ ಟ್ಯುವರ್ ಫೋಟೋ ನೆಕ್ಸ್ಟ್ ದಯವಿಟ್ಟು ಆನ್ಲೈನ್ನಲ್ಲಿರಿ ಅಂದರೆ ಪ್ಲೀಸ್ ಬಿ ಆನ್ಲೈನ್ ಪ್ಲೀಸ್ ಬಿ ಆನ್ಲೈನ್ ನೆಕ್ಸ್ಟ್ ಎಲ್ಲ ಹಣವನ್ನು ನನಗೆ ಕಳುಹಿಸು ಅಂದರೆ ಸೆಂಡ್ ಮೀ ಆಲ್ ದ ಮನಿ ಸೆಂಡ್ ಮೀ ಆಲ್ ದ ಮನಿ